Hello guys, ಇವತ್ತು ಒಂದು ಹುಡುಗ ನನಗೆ ಟೆಕ್ಸ್ಟ್ ಮಾಡ್ತಾನೆ ಇದ್ದ, ನಾನು ಇಗ್ನೋರ್ ಮಾಡ್ತಿದ್ದೆ. ನಾನು ಹೇಳ್ತಾ ಇದ್ದೆ, ನೋಡಿ ಬ್ರದರ್, ನೀವು ಈ ಥರ ಇದ್ದೀರಾ, ಸೊ ಹೀಗಿರಿ. ನಾನು ಲೈಕ್ ನಾರ್ಮಲಾಗಿ ಆ್ಯಸ್ ಎ ಫ್ರೆಂಡ್ ಆಗಿ, ಆ್ಯಸ್ ಎ ಬ್ರದರ್ ಆಗಿ, ಒಂದು ಡ್ಯೂಡ್ ಆಗಿ ನಾನು ಕಾಲ್ ಮಾಡಿದೆ, I mean like text ಮಾಡಿದೆ, ಅವ್ರ ಹತ್ರ ಚಾಟ್ ಮಾಡಿದೆ. ಅದಕ್ಕೆ ಅವನು ನಾನು ಎಷ್ಟು ಹೇಳಿದ್ರು ಅವನ ಒಂದು ಏನಂತಾರಲ್ಲ, ಏನಂತಾರ ಅದಕ್ಕೆ ವರ್ಡೇ ಇಲ್ಲ ಅನ್ಸುತ್ತೆ ಗುರು, ಹುಡುಕ್ಬೇಕೇನೋ ನಾನು ಹಂಗೆ ಇದೆ. ಅವನು ಅವ್ನು ಮಾಡ್ತಿರೋ ಟೆಕ್ಸ್ಟ್ ನೋಡಿದ್ರೆ ನನಗೆ ನನಗೆ ಅಸಹ್ಯ, ಆ ರೀತಿ ಎಲ್ಲ ಮಾಡ್ತಾವನೆ. ಸರ್ ನಿಮ್ಮ ಫೋಟೋಸ್ ಕಳಿಸಿ, ಸರ್ ನಿಮ್ಮ ಪಿಕ್ಸ್ ಕಳಿಸಿ, ಸರ್ ನಿಮ್ದು ಅದು ಕಳಿಸಿ, ಸರ್ ನಿಮ್ದು. ಬ್ರದರ್ ನಾನು ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ ಬ್ರೋ, ನಾನು ಸ್ಟ್ರೈಟ್ ಆಯಿತಾ, I am not a gay. ನೀವು ಗೇ ಆಗಿರೋ, ನೀವು ಗೇ ಅಂತ ನಾನು ನಿಮ್ಮನ್ನು ಕೀಳಾಗಿ ನಾನು ನೋಡೋದು ಇಲ್ಲ, ಅದನ್ನ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡೋದು ಇಲ್ಲ. ನೀವು ಒಬ್ಬ ಗೇ ಆಗಿ ಸೊಸೈಟಿಯಲ್ಲೇ ಗೇ ಅಂತ ಒಪ್ಕೊಳ್ಳಿ, ಅದರಲ್ಲಿ ಏನು ತಪ್ಪಿಲ್ಲ. ಇಲ್ಲಿ ಯಾರೂ ಅಷ್ಟೇ ಜೆನ್ಯೂನ್ ಆಗಿಲ್ಲ, ಯಾರೂ ಅಷ್ಟೇ ಪರ್ಫೆಕ್ಟ್ ಆಗಿಲ್ಲ. ನೀವು ಅದನ್ನ ಬಿಟ್ಬಿಟ್ಟು ನನಗೆ ಟೆಕ್ಸ್ಟ್ ಮಾಡಿ ನೋಡಿ, ನಾನು ಇವಾಗೂ ಹೇಳ್ತೀನಿ bro, I am a straight as a gender, as a boy ಆಗಿ ಒಂದು ಗರ್ಲ್ ಮೇಲೆ ನನಗೆ ಇಂಟ್ರೆಸ್ಟ್ ಬರುತ್ತೆ, ನೋಡ್ತೀನಿ. ಅದನ್ನು ಬಿಟ್ಬಿಟ್ಟು ಒಂದು ಹುಡುಗನ ನೋಡೋದು ಅದು ಸರಿಯಲ್ಲ, ನಾನು ನೋಡೋದು ಇಲ್ಲ. ಬಟ್ ಒನ್ ಮೋರ್ ಥಿಂಗ್ ನಾನು ಹೇಳ್ತೀನಿ ನಿಮಗೆ, ನೀವು ಗೇ ಆಗಿದ್ರೆ ಅದನ್ನು ಒಪ್ಕೊಂಬಿಡಿ. ನನ್ನ ಹತ್ರ ಹೆಂಗೆ ಒಪ್ಕೊಂಡ್ರಲ್ಲ I am A gay ಅಂತ, ಸೊ ನನ್ನ ಪಿಕ್ಸ್ ಕೇಳಿಸಿರಿ ಸರ್, ಒಂದೇ ಒಂದು ಸಲ ನಿಮ್ಮದು ತೋರಿಸಿ, ಒಂದೇ ಒಂದು ಸಲ ನಿಮ್ಗೆ ಕಳಿಸಿ. That is not a good actually. ಅದನ್ನು ನಾನು ಹೇಳಬಾರ್ದು. ಆಗ ಹೇಳ್ತಿ ಹೇಳ್ತಿದ್ದೀನಿ ಅಂದರೆ ನಾನು ನಿಮ್ಮನ್ನ ಅಕೌಂಟ್ನ ಮೂರು ಅಕೌಂಟ್ನ ಬ್ಲಾಕ್ ಮಾಡಿದ್ದೀನಿ, ಮತ್ತೆ ಒಂದೊಂದು ಅಕೌಂಟ್ ಕ್ರಿಯೇಟ್ ಮಾಡಿ ನನಗೆ ಟೆಕ್ಸ್ಟ್ ಮಾಡೋದು ಸರಿ ಅನ್ಸಲ್ಲ. ಸರ್ ಒಂದು ಕೇಳ್ತೀನಿ, ನನಗಿದು ಪ್ರಾಬ್ಲಮ್ ಇದೆ ಅಂತ ಅಂದಮೇಲೆ ಅದನ್ನು ಮಾತ್ರ ಕೇಳಬೇಕು. ಅದನ್ನು ಬಿಟ್ಬಿಟ್ಟು ಸರ್ ನಿಮ್ದು ಎಷ್ಟಿದೆ, ನಿಮ್ಮದು ತೋ ನೋಡಬೇಕು ಅನಿಸ್ತದೆ, I have to sec ಏ that is the ಏನದು ಅರ್ಥ, ನನಗೆ ನನಗೆ ಅರ್ಥನೇ ಆಗ್ತಿಲ್ಲ. ನೋಡಿ, ನೀವು ಏನು ಮಾಡ್ತಿದ್ದೀರಾ ಏನು ಅನ್ನೋದು ನಿಮಗೆ ಗೊತ್ತಿರಲ್ಲ, ಅರಿವಿರಲ್ಲ. ಅದನ್ನು ಬಿಟ್ಬಿಟ್ಟು ಇನ್ನೊಬ್ರಿಗೆ ಮತ್ತೆ ಒಬ್ರಿಗೆ ಏನು ತೊಂದರೆ ಮಾಡೋದು ಸರಿಯಲ್ಲ. ನಾನು ಇನ್ನೊಂದು ಹೇಳ್ತೀನಿ, I am not a gay, I am a straight. ನೀವೇನಾದರೂ ಆ ಅಂದ ಹಂಗೆ ಅಂದ್ಕೊಂಡಿದ್ರೆ ಅದು ನನ್ನ ತಪ್ಪಲ್ಲ. Even I have gay friends, so ಅವ್ರು ನನ್ನ ಹತ್ರ ಹೇಗೆ ಹಿಂಗಿರಬೇಕು ಆ್ಯಸ್ ಎ ಫ್ರೆಂಡ್ಸ್ ಆಗಿ ಹಾಗೆ ಇದ್ದಾರೆ. ಸೊ ಹಂಗಂತ ನಾನು ಅವ್ರನ್ನ ಕೀಳಾಗೂ ನೋಡೋದಲ್ಲ, ಯಾಕಂದರೆ ಅವ್ರ ಫೀಲಿಂಗ್ಸ್ ಅದು, ಅವ್ರ ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ ಅವ್ರು ಹಂಗಾಗಿರ್ತಾರೆ. ಅದನ್ನು ಬಿಟ್ಟು ಅದು ಅವ್ರ ತಪ್ಪು ಅಂತ ನಾನು ಹೇಳೋದು ಇಲ್ಲ, ಹೇಳೋಕ್ಕೂ ಹೋಗಲ್ಲ. ಯಾಕಂದರೆ ಎಲ್ಲರಿಗೂ ಈ ಸೊಸೈಟಿಯಲ್ಲಿ, ಈ ಒಂದು ನಮ್ಮ ದೇಶದಲ್ಲಿ ಎಲ್ಲರಿಗೂ ಈಕ್ವಾಲಿಟಿ ನಮ್ಮ ಸಂವಿಧಾನ ಕೊಟ್ಟಿದೆ, ಎಲ್ಲರೂ ಈಕ್ವಲ್ ಜೆಂಡರ್ ಅಂತ ಎಲ್ಲ ಈಕ್ವಾಲಿಟಿ. ಸೊ ಅವ್ರಿಗೂ ಅದೇ ರೀತಿ ಇರುತ್ತೆ. ಸೊ ಅದನ್ನು ಬಿಟ್ಬಿಟ್ಟು ನೀವು ಮುಚ್ಚಿಕ್ಬಿಟ್ಟು ಇನ್ನೊಂದು ಹುಡುಗನ್ಗೆ ಅವನು ಸ್ಟ್ರೈಟ್ ಆಗಿರ್ತಾನೆ, ಅವನ್ನ ನೀವು ಇವನು ಗೇ ಆಗಿರ್ತಾನೆ ಅಂದ್ಕೊಂಡು ಟೆಕ್ಸ್ಟ್ ಮಾಡೋದು, ಅವ್ರ ಪಿಕ್ಸ್ ಕೇಳೋದು, ಪ್ರೈವೇಟ್ ಪಿಕ್ಸ್ನೆಲ್ಲ ಕೇಳೋದು ಆ್ಯಕ್ಚುಲಿ ತುಂಬಾ ಅಫೆನ್ಸ್ ಆ್ಯಕ್ಚುಲಿ ಅದೆಲ್ಲ. ದಯವಿಟ್ಟು ಈ ರೀತಿ ಮಾಡಬೇಡಿ. ನಾನು ಒಳ್ಳೆ ರೀತಿನಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ರೀತಿಯಲ್ಲಿ ಏನಾದರೂ ಮತ್ತೆ ನೀವೇನಾದರೂ ಇದೇ ರಿಪೀಟ್ ಮಾಡ್ದೆ ಅಂದರೆ I don't know I what to do. ನನಗೆ ಗೊತ್ತಿಲ್ಲ ನಾನು ಏನು ಮಾಡ್ತೀನ ಅಂತ.
This is the final. ಯಾಕಂದರೆ ನೀವು ಬ್ಯಾಡ್ ಬ್ಯಾಡಾಗಿ ಏನು ಟೆಕ್ಸ್ಟ್ ಮಾಡಿದ್ದೀರಲ್ಲ, ನಿಮಗಿಂತ ಅಪ್ಪನಂಗೆ ನನಗೂ ಮಾಡೋಕ್ಕೆ ಬರುತ್ತೆ. ಬಟ್ ನನ್ನ ಎಥಿಕ್ಸ್ಗೆ, ನನ್ನೊಂದು ಫೀಲ್ಡ್ಗೆ, ನನ್ನ ಒಂದು ಡಿಗ್ನಿಟಿಗೆ ನಾನು ಮರ್ಯಾದೆ ಕೊಡಬೇಕು, ಕೊಡ್ತೀನಿ. ಇಷ್ಟೇ ನಾನು ಕಲ್ತಿರೋದು. ಇಲ್ಲ ಅಂತಂದರೆ ಈವನ್ ಹೈ ಆನ್ ಬಾಂಡ್, ನಾನು ಕೂಡ ಅಲ್ಲೇ ಹುಟ್ಟಿ ಬಂದಿರೋನು, ನಮ್ಮದು ಕೂಡ ಪಕ್ಕಾ ಲೋಕಲ್ಲೇ ಗುರು. ಮಾತಾಡಿದ್ರೆ ಬೇಡ. ಆ್ಯಸ್ ಎ ಒಳ್ಳೆ ಸಜೆಸ್ಟರ್ ಆಗಿ, ಆ್ಯಸ್ ಎ ಒಳ್ಳೆ ಕೌನ್ಸಿಲರ್ ಆಗಿ ನಾನು ಹೇಳ್ತಾ ಇದ್ದೀನಿ, ಇದನ್ನು ಇಲ್ಲಿಗೆ ಬಿಟ್ಟುಬಿಡಿ, ದಯವಿಟ್ಟು ಹೇಳ್ತೀನಿ. This is humble request ಆದರೂ ಅನ್ಕೋ, ಇಲ್ಲಾಂದರೆ ವಾರ್ನ್ ಆದರೂ ಅನ್ಕೋ, ಏನಾದರೂ ಅನ್ಕೋ, ಬಟ್ ಸ್ಟಿಲ್ ಒಂದು ಹೇಳ್ತೀನಿ ನಿನಗೆ, ಇನ್ನೊಂದು ಸಲ ಯಾರಿಗೆ ಯಾವುದೇ ಕಾರಣಕ್ಕೂ ಯಾರಿಗೇ ಆಗಿರಲಿ ಬ್ಯಾಡ್ ಕಾಮೆಂಟ್ಸ್ ಆಗಿ ಬ್ಯಾಡ್ ಪಿಕ್ಸ್ನ ಕಳಿಸಿ, that is not good. ನೀನು Gay ಆಗಿದ್ರೆ ಅದು ನಿನ್ನಿಷ್ಟ, ನಿನ್ನ ಒಂದು ಇದು. ಅಂದರೆ ಇವಾಗ ನಾವು ಹುಡುಗ ನಾವು ಹೇಳ್ಕೊತೀವಿ, ಒಂದು ಹುಡುಗಿ ಒಂದು ಹುಡುಗಿ ಅಂತ ಹೇಳ್ಕೊಂತಾಳೆ. ನಿನಗೆ ಅಂದರೆ ನೀನು ಹೇಳ್ಕೊ, ಅದರಲ್ಲೇನು ತಪ್ಪಿಲ್ಲ. ಸೊಸೈಟಿ ನೀನೇನೇನು ತಳ್ಬಿಡಲ್ಲ. ಯಾಕಂದರೆ ನೀನು ದುಡಿಬೇಕು, ನೀನು ತಿನ್ನಬೇಕು. ಅದು ಬಿಟ್ಬಿಟ್ಟು ನಾನು Gay ಅನ್ ಹೇಳ್ಬಿಟ್ರೆ ಅವ್ರು ಎಲ್ಲಿ ನನ್ನನ್ನು ಕೀಳಾಗಿ ನೋಡ್ಬಿಡ್ತಾರೋ, ಕೀಳಾಗಿ ನೋಡೋರೆಲ್ಲ ನಿನ್ನ ಕಷ್ಟಕ್ಕಾಗಲ್ಲ ಆಯಿತಾ. ಕೀಳಾಗಿ ನೋಡೋರೆಲ್ಲ ನೀನು ಬಂದು ನಿನ್ನ ಒಂದು ಸಮಸ್ಯೆನ ಯಾರೂ ಅಷ್ಟೇ ಬಗೆಹರಿಸಲ್ಲ. ನೀನು ದುಡಿಬೇಕು, ನೀನು ತಿನ್ನಬೇಕು. ಸೊ ಅಷ್ಟೇ ನಾನು ಹೇಳ್ತಾ ಇದ್ದೀನಿ. Once again I am saying, ಯಾವುದೇ ಕಾರಣಕ್ಕೂ ಯಾರಿಗೂ ಅಷ್ಟೇ ಕೆಟ್ಟದಾಗಿ ಕೇಳೋಕೆ ಹೋಗ್ಬೇಡಿ, ಕೆಟ್ಟದಾಗಿ ಟೆಕ್ಸ್ಟ್ ಮಾಡೋಕೆ ಹೋಗ್ಬೇಡಿ. ನೀನು ಏನು ಅಂತ ನಿನ್ನ ಗುಣನ ನಿಮ್ಮ ತಂದೆ ತಾಯಿ ಬೆಳೆಸಿರೋರ ಮೇಲೆ ಹೋಗ್ಬಿಡುತ್ತೆ. ನಿಮ್ಮ ತಂದೆ ತಾಯಿ ಕೆಟ್ಟ ರೀತಿ ಹೆಸರನ್ನು ತರಕ್ಕೆ ಹೋಗಬೇಡ. ಅವ್ರಿಗಾದ್ರೂ ಮರ್ಯಾದೆ ಕೊಟ್ಟು ಒಳ್ಳೆ ಲೈಫ್ನ ಲೀಡ್ ಮಾಡು ಬ್ರದರ್. Thank you. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.